ಸಿದ್ದಣ್ಣ, ಇದ್ರಾಗ ತಿಳಿದ್ರು ಡೊಳ್ಳಿನ ಪದಗಳನ್ನು ಕೇಳಕ್ ಬಂದಾರ, ತಿಳಿಲಾರ್ದನು ಡೊಳ್ಳಿನ ಪದಗಳನ್ನು ಕೇಳಕ್ ಬಂದಾರ.
ಏನಾತ್ರಿಪ್ಪ? ಹೌದು.
ಹೆಂಗ್ಯಾಂಗ ಬಂದಾರ ಅಂತ ಇಲ್ಲಿ ಕೇಳಿದ್ರ
ಹೆಂಗ್ ಬಂದಾರತ್ತೀರಿ?
ಇದ್ರಾಗ ಸ್ವಲ್ಪ ಸೌಂಡ್ ದವ್ರು ಗಪ್ಪಗ್ರಿ. ಇದ್ರಾಗ ತೊಡೆ ತುಸು ಮಂದಿ ಹೆಂಗ ಡೊಳ್ಳಿನ ಪದ ಕೇಳಾಕ ಬಂದಾರ ಅಂತ ಕೇಳಿದ್ರ,
ಹೆಂಗ್ ಬಂದಾರ್ರಿ?
ಮುತ್ತೂರವರು ವಿಷಯಗಳನ್ನ ಎಲ್ಲಿಂದ ತಂದು ಎಲ್ಲಿಗೆ ಬಿಡ್ತಾರ ಅಂತ ಕೇಳಾಕ ತೊಡೆ ತುಸು ಮಂದಿ ಇದ್ರಾಗ ಬಂದು ಕೂತಾರ.
ಕೂತಾರಲ್ರಿಪ್ಪ, ಕೂತಾರು.
ಇನ್ ಇದ್ರಾಗ ತೊಡೆ ತುಸು ಮಂದಿ ಹಡಲಗೇರಿ ಅವರು ಅಮೋಘ ಸಿದ್ಧನ ಇತಿಹಾಸ ಎಲ್ಲಿಂದ ತಂದು ಎಲ್ಲಿಗೆ ಬಿಡ್ತಾರ ಅಂತ ಕೇಳಾಕ ತೊಡೆ ತುಸು ಮಂದಿ ಕೂತಾರ.
ಏನ್ ಮಾಡ್ಯಾರಿಪ್ಪ? ಬಂದಾರಲ್ರಿಪ್ಪ, ಬಂದಾರು.
ಇದ್ರಾಗ ತೊಡೆ ತುಸು ಮಂದಿ
ಏನ್ ಮಾಡ್ಯಾರಿಪ್ಪ?
ಮನ್ಯಾಗ ಪೌಣ್ಯಾರು ಬೀಗರಿ ಬೀಜರು ಬಂದದಕ್ಕಾಗಿ ಟೈಮ್ ಪಾಸ್ ಆಗ್ಲಾರಕ್ಕಾಗಿ ಒಂದ್ ಅರ್ಧ ತಾಸು ಕೂತ್ ಹೋಗ್ಲಾಕು ಬಂದ.
ಬಂದಾರಲ್ರಿಪ್ಪ, ಬಂದಾರು.
ಇನ್ನು ಇದ್ರಾಗ ತೊಡೆ ತುಸು ಮಂದಿ
ಏನ್ ಮಾಡ್ಯಾರಿಪ್ಪ?
ಎರಡೂ ಮ್ಯಾಲಿಗೆ ಯಾವಾಗ ಜಗಳ ಹತ್ತದ,
ಯಾವಾಗ ಬೆಂಕಿ ಹತ್ತದ ಅಂತ ಬಂದ್ ಕೂತಾರಿಪ್ಪ.
ಹಿಂಗ ತೊಡೆ ತುಸು ಮಂದಿ ಬಂದ.
ಇದ್ರಾಗ ಒಂದ್ ತೋಡೆ ತುಸು ಮಂದಿ ಬಂದಾರಿ ನಮ್ ಗುಲಾಬ್ನಂತವ್ರು.
ನಿಮ್ ಗುಲಾಬನಂತವ್ರು ಇವ್ರಂತವ್ರು ಎದಕ್ ಬಂದಾರು?
ಹೌದ್ರಿಪ್ಪ. ಯಾವ ಮೂಲ್ಯಾಗ ಹೊಸ ಚಪ್ಪಲ್ ಇಟ್ಟಾರು ಅಂತ ಇವ್ರು ಬಂದಾರ್ರಿ. ಇವ್ ಬಾಳ ತುಡುಗದಾನ್ರಿ ನಿಮ್ ಚಪ್ಪಲ್ ನಿಮ್ಗ ಎಲ್ಲ ನೋಡ್ರಿ. ಏನ್ರಿ ತುಡುಗಾದ್ರ ಇವ್ರ ಮ್ಯಾಗ ನೋಡ್ರಿ ಅವೆಲ್ಲ. ನಮ್ ಗಾಡ್ಯಾಗ ಹೋದ್ 3 ಜೋಡಿ ಇಟ್ಟಾನ್ರಿ ಈಗ.
ಏಯ್ ಅಲ್ಲೋ ಮುತ್ತೂರ್ ಮೇಲೆ ಚಪ್ಪಲ್ ತುಡುಗ್ರ ಮ್ಯಾಲ ಕರೆದಿದ್ದಾರ ಹಡ್ಸಿಗಂಡ.
ನಾ ಹೇಳಿಲ್ಲ ರೀ ಇವ್ ಒಬ್ಬ ತುಡುಗ್ ಮಾಡ್ತಾನಂತ.
ಏಯ್ ಹಂಗಲ್ಲ, ಇವತ್ತಿನ ದಿವಸ ತಾವೆಲ್ಲರೂ ತಮ್ಮ ಮಾಯಾ ಪ್ರಪಂಚವನ್ನ ನಪ್ಪ ಮೋಕ್ಷದ ಜಾತ್ರೆಗೆ ಬಂದಿರಿ.
ಹೌದ್ ಬಂದಾರಲ್ರಿಪ್ಪ.
ತಮ್ಮಲ್ಲಿ ಒಂದು ವಿನಂತಿ ಆದ ಬಂಧುಗಳೇ, ಜೀವನದಾಗ ಡೊಳ್ಳಿನ ಪದ ಆಗಲಿ ಪ್ರವಚನ ಆಗಲಿ, ಏನು
ಏನ್ರಿಪ್ಪ ವಿನಂತಿ? ಹೌದ್, ಡೊಳ್ಳಿನ ಪದ ಅಲ್ಲಿ ಪ್ರವಚನ ಆಗಲಿ.
ಜೀವನದಾಗ ಇದ್ದರು ತಿಳಿದ್ರು ಕೇಳಬೇಕು, ತಿಳಿಲಿಕ್ಕೆ ಕೇಳಬೇಕು. ತಮ್ಮಲ್ಲಿ ಒಂದು ವಿನಂತಿ ಅದ ನನ್ನ ಆತ್ಮೀಯ ಬಂಧುಗಳೇ.
ಹೌದ್ರಿಪ್ಪ, ಹೌದು. ಇದನ್ನ ತಿಳಿದ್ರೆ ಅಷ್ಟ ಯಾಕೆ ಕೇಳಬೇಕಪ್ಪ? ತಿಳಿಲಿಕ್ಕ ಕೇಳಿದ್ರಿಂದ ಏನಪ್ಪ ಫಾಯ್ದೆ ಐತ್ರಿ ಅವ್ರಿಗೆ? ಮನಿಗೆ ಹೋದ್ರ ಒಂದ್ ಜಂಪ್ ನಿದ್ದೆ ಹೊರಗದ ಕೆಲಸ ಆಕಾವತ್ ನಂದು ವಿನಂತಿ ಐತಿ ನೋಡ್ರಿ.
ಒಟ್ಟ ನಿದ್ದಿ ಮಾಡಬೇಕು, ಕಮ್ಮ ಮನ್ಕೋಬೇಕು, ತಿಳಿದ್ರೆ ಅಷ್ಟೇ ಕೇಳ್ಬೇಕಂತ ನಿನ್ನ ವಾದ.
ತಿಳಿದ್ರೆ ಅಟ್ಟ ಕೇಳ್ಬೇಕ್ರಿ ಅತ್ ನಂದು ವಾದ್ರಿ.
ಸಿದ್ದು ಯಾಕೆ ಜೀವನದಾಗ ತಿಳಿದ್ರು ಕೇಳಬೇಕು, ಯಾಕೆ ತಿಳಿಲಿಕ್ಕೂ ಕೇಳಬೇಕು.
ಯಾಕ್ರಿಪ್ಪ?
ಹಿಟ್ಟಿನ ಗಿರಣಿಗೆ ಬೀಸಾಕರೆ ಹೋಗು, ಬೀಸಾವಣ ಜೋಡಿ ಬೆನ್ನ ಹತ್ತಿರಿ ಹೋಗು, ನೀ ಸುಮ್ಮನೆ ಹೋಗು, ಕರೇರಿ ಹೋಗು.
ಹೌದ್ರಿಪ್ಪ, ಹೌದು. ಹೋದಾಗ್ರಿಪ್ಪ.
ಹಿಟ್ಟಿನ ಗಿರಣಿ ಏನು ಮಾಡ್ತದಪ್ಪ ಅಂತ ಕೇಳಿದ್ರೆ ನಮ್ಮ ಮೈ ಮೇಲೆ ಧೂಳು ಹೊಡಿತದ.
ಹೌದ್ರಿಪ್ಪ, ಹೌದು. ಧೂಳು ಹೊಡಿತದ್ರಲ್ಲಿ.
ನೀ ಸುಮ್ಮ ಹೋದ್ರೂ ಹೊಡಿತದ, ಸುಮ್ಮ ಬೀಸಾಕ್ ಹೋದ್ರೂ ಹೊಡಿತದ.
ಹೌದ್ರಿಪ್ಪ, ಹೌದು.
ಹೆಂಗ ಹಿಟ್ಟಿನ ಗಿರಣಿ ಹೋದ ಕಾಲಕ್ಕೆ ನಮ್ಮ ಮೈ ಮೇಲೆ ಧೂಳು ಬೀಳ್ತದಲ್ಲ, ಹಂಗ ಇವತ್ತು ನೀವು ತಿಳಿದರ ಕೇಳ್ರಿ, ತಿಳಿದಕರ ಕೇಳ್ರಿ, ಪುಣ್ಯದೊಳಗಿನ ಪಾಲ ಅಮೋಘಸಿದ್ಧ ನಿಮ್ಮೆಲ್ಲರಿಗೆ ಕೊಟ್ಟು ಕಳಿಸ್ತಾನ ಪುಣ್ಯಾತ್ಮರು. ಇದು ಸಭಾದೊಳಗೆ ಕೈ ಎತ್ತಿ ಹೇಳ್ತಕ್ಕಂಥ ಮಾತು, ಸಭಾದಾಗ ಕೈ ಎತ್ತಿ ಹೇಳ್ತಕ್ಕಂಥ ಮಾತು.
ಹೌದ್ರಿಪ್ಪ, ಹೌದು. ಹಂಗಾರ ಕೇಳ್ರಿಪ್ಪ, ಕೇಳ್ರಿ.
ಈಗ
ಈಗ ಅದಕ್ಕ ಹೇಳಿಲ್ಲ ಕೇಳತ್ ಹೇಳಿನ್ರಿ ಅವ್ರಿಗೆ.
ನಿನ್ ಮಾತು ಕೇಳ್ತಾರ ನೋಡ್ ಮಗನ.
ಹೌದ್ರಿಪ್ಪ ಹೌದು, ಎಲ್ಲ ನಮ್ ಕಂಪ್ನಿ ಐತ್ರಿ ಅದು, ಕೇಳ್ತಾರ್ರಿ ಅವ್ರು.
ಇದು ಹೆಂಗ್ ಕೇಳ್ತಾರತಿ ನೋಡು.
ಹೆಂಗ್ ಹೇಳ್ರಲ್ಲ ರೀ. ಹೌದ್
ಮೊದಲ ಗುರುವಿನ ಗುಲಾಮನಾಗ್ಬೇಕಾಗ್ತದ.
ಹೌದ್,
ನಿಮ್ಮಂತವ್ರ ಹೆಂಡ್ರ ಗುಲಾಮ ಆದ್ರೆ ಹಿಂಗಾಗೋದಾಗ್ತದ.
ಹೆಂಡ್ರ ಗುಲಾಮನ ಆಗ್ಬೇಕ್ರಿ, ಗುರುವಿನ ಗುಲಾಮ ಆದ್ರ ಏನು ಸಿಗುದಿಲ್ರಿ ಅಲ್ಲಿ.
ಏಯ್, ಗುರುವಿನ ಗುಲಾಮ ಆದ್ರ ಮುಕ್ತಿ ಸಿಗ್ತದ ಇತಿಹಾಸ ಅದ.
ಇಲ್ರಿ, ಹೆಂಡ್ರ ಗುಲಾಮ ಆದ್ರ ಮುಕ್ತಿ ಸಿಗ್ತದ ನಮ್ದು ಹಿಂಗ ಹೇಳ್ಯಾರ ನೋಡ್ರಿ ಇತಿಹಾಸ.
ಹೆಂಡ್ರ ಗುಲಾಮ ಆದ್ರ ಮುಕ್ತಿ ಸಿಗ್ತದ.
ಹೌದ್ರಿಪ್ಪ.
ಹ್ಯಾಂಡ್ತಿ ಏನ್ ಮಾಡ್ತಾಳ?
ಹ್ಯಾಂತ ಏನ್ ಮಾಡ್ತಾಳ ಇಂದಿ 3-4 ದಿನ ಆತ್ ನಾವು ಅಡ್ಕೆ ಮಾಡ್ಲಕತ್ತೀವು.
ಹಾ
ನಮ್ಮ ಮಂಗಿ ನೋಡ್ರಿ ಹ್ಯಾಂಗ್ ಕಿಮ್ಟ್ಯಾರ ಇವು,
ಹೌದು, ಕಿಮ್ಟೇರಿ ಅವಲ್ಲ.
ಕಿಮ್ಟ್ಯಾರ ಇಲ್ರಿ ಇವು. ನಾಳೆಗೆ ನಮ್ನ ಹೋದ್ ಜಮಖಂಡಿ ಬಸ್ ಸ್ಟ್ಯಾಂಡ್ ಬಿಟ್ರಂದ್ರ ನಾವ್ ಹೋಗಿ ಮನಿಗ್ ಹೋಗಿ ಜಳಕ ಮಾಡ್ಸಕ್ ಹ್ಯಾಂತಿ ಮತ್ತ ಉಗ್ಯಾನ ಉಗ್ಯಾಕ ಹ್ಯಾಂತಿ ನಮ್ದು ದುಬ್ಬದಾಗ ಕೈ ಹೋಗಂಗಿಲ್ರಿ ಇಲ್ಲಿ.
ಹಾ
ಸಾಬೂನ ಗಸ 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 ತಿಕ್ತಾಳ್ರಿ ಆಕಿ ಹ್ಯಾಂತ್ರಿ. ಅದಕ್ಕ ಆಕಿ ಶ್ರೇಷ್ಠ ಅಂತ ನಾವ್ ಹಿಂಗ್ ಹೇಳ್ತೀವ್ರಿ. ಎಮ್ಮಿ ತಿಕ್ಕಿದ ದುಬ್ಬತ್ತೆಲ್ಲ ತಿಕ್ ಕೆಂಪು ಮಾಡಿ ಕಳ್ಸ್ಯಾರ ನಮ್ಮನ್ ಮತ್.
ಏ ಹುಚ್ಚು ಕೋಡಿ, ನಿನಗೊಂದ್ ಮಾತು ಹೇಳುದದ.
ಹೌದ್, ಏನ್ರಿಪ್ಪ?
ಜಗತ್ತದೊಳಗ ತಂದೆ ತಾಯಿಯನ್ನ ಅಕ್ಷತ ಹೇಳಿದಳ, ತಂದೆ ತಾಯಿಯನ್ನ ಪೂಜೆ ಮಾಡು, ಹೆಂಡತಿನ ಪ್ರೀತಿ ಮಾಡು.
ಹೌದ್ ಹೌದ್ರಿಪ್ಪ.
ಖರೆ ತಂದೆ ತಾಯಿಯ ಸೇವೆ ಮಾಡುವುದನ್ನ ಬಿಟ್ಟು ಹೆಂಡತಿ ಸೇವೆ ಮಾಡಕ್ ಹೋಗ್ಬೇಡ. ಅದಕ್ಕೆ ಮಾತ್ಮರು ಹೇಳ್ತಾರೆ,
ಏನ್ ಹೇಳ್ತಾರಿಪ್ಪ ಮಾತಾ?
ಹೆಂಡತಿ ನನ್ನ ಕಿಯನ ಬ್ಯಾಡೋ, ಹೆಂಡತಿ ಬೆನ್ನ ಹತ್ತಿ ತಿರುಗಿ ಬ್ಯಾಡೋ, ಹೆಂಡತಿ ನನ್ನ ಕಿಯನ ಬ್ಯಾಡೋ, ಹೆಂಡತಿ ಬೆನ್ನ ಹತ್ತಿ ತಿರುಗಿ ಬ್ಯಾಡೋ, ಹಿರಿ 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 ಹಿಗ್ಗಬ್ಯಾಡೋ, ಹಿರಿ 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 ಹಿಗ್ಗಬ್ಯಾಡೋ, ಒದ್ದ ಒಡಸತಾಳ ನಿನ್ನ ನೋಡೋ, ಹೆಂಡತಿ ಹೆಂಡತಿ ನನ್ನ ಕಿಯನ ಬ್ಯಾಡೋ, ಹೆಂಡತಿ ಬೆನ್ನ ಹತ್ತಿ ತಿರುಗಿ ಬ್ಯಾಡೋ, ಹೆಂಡತಿ ನನ್ನ ಕಿಯನ ಬ್ಯಾಡೋ, ಹೆಂಡತಿ ಬೆನ್ನ ಹತ್ತಿ ತಿರುಗಿ ಬ್ಯಾಡೋ. ಏನು?
ಜಿಂಗಿ ಚಕ್ಕ.
ಏಯ್, ತಾಯಿ ನೋಡುವಳು ಹೊಟ್ಟೆಗೆ, ಏನು
ಹೌದು ಹೌದು, ತಾಯಿ ನೋಡುವಳು ಹೊಟ್ಟೆಗೆ.
ಹೆಂಡತಿ ಇರುವಳು ನಿನ್ನ ಆಸ್ತಿ ಇರುವರೆಗೆ.
ಹೌದ್ರಿಪ್ಪ ಹೌದು
ಯಾಕಂತ ಕೇಳಿದ್ರೆ ಜಗತ್ತದೊಳಗ ತಂದೆ ತಾಯಿ ಸೇವೆ ಮಾಡ್ರಿ, ಗುರುವಿನ ನಾಮಸ್ಮರಣೆ ಮಾಡ್ರಿ ಪುಣ್ಯಾತ್ಮರೇ.
ಹೌದ್ರಿಪ್ಪ ಹೌದು.
ಅದಕ್ಕೆ ಇಲ್ಲ ನನ್ನ ಆತ್ಮೀಯ ಬಂಧುಗಳು, ತಾವೆಲ್ಲರೂ ಕೂಡ ಬಹಳ ಭಕ್ತಿಪೂರ್ವಕವಾಗಿ ಇಲ್ಲಿ ಕೂತು ಡೊಳ್ಳಿನ ಪದ ಕೇಳಲಿಕ್ಕತ್ತೀರಿ.
ಆಯ್ತು, ಜಾತ್ರೆ ಮುಗಿತ್ರ ಹೋರಿ ಎದ್ದು ಎಲ್ಲಾರು.
ಏಯ್,
ಬರೇ ಕೂತಿರ್ ಕೂತಿರ್ ಐತ್ರಿ ಅವ್ರಿಗೆ, ಮತ್ತೆ ಏನ್ ಎದ್ದು ಹೋಗತ್ ಹೇಳ್ತೀರಿ
ಇದು ಹೆಂಗ ಆಗ್ಲಕತ್ತದಂದ್ರ ನಿನ್ನ ಮಾತಿನ ತಾತ್ಪರ್ಯ,
ಹೆಂಗ್ರಿಪ್ಪ?
ತಿಪ್ಪವ್ವ ಮತ್ತು ತಿಪ್ಪಣ್ಣ ಅನ್ನತಕ್ಕಂಥವ್ರು ಇಬ್ರು ಗಂಡ ಹೆಂಡತಿ ಇದ್ರು ಅವ್ರು.
ಇಬ್ರ ರೀ?
ಇಬ್ರ ಏನ್ ನಿನಗತೆ ಏನ್ ಇಬ್ರು ಮಾಡ್ಕೋಬೇಕತ್ತೆ ಏನ್ ಮಗನ?
ಇಲ್ಲ ರೀ, ಅದೃಷ್ಟ ಬೇಕಲ್ಲ ರೀ, ಎರಡ್ ಆಗಲಕ್ರಿ.
ಏಯ್, ಅದೃಷ್ಟ ಕತ್ತಿ ಮುಂದೆ ಹೇಳ್ತಾನ ಮಗನ.
ಹೌದ್ರಿ, ಹೇಳ್ರಲ್ಲ.
ನಿನ್ನಂತ ಒಬ್ಬ ಗೌಡ
ಏನ್ ಮಾಡ್ತಾನ್ರಿಪ್ಪ?
ಊರಾಗ ದೊಡ್ಡ ಚೇರ್ಮನ್, ಅವನು ನಿನಗತೆ ಎರಡು ಹೆಂಡ್ರ ಲಗ್ನ ಆಗಿದ್ದತ್ತ.
ಯಾಡ್ರಿ?
ಹಾ, ಎರಡು ಹೆಂಡ್ರ ನಗಲ ಆಗಿದ್ದ.
ಹೌದ್ರಿ.
ಏನಾಗಿತ್ತ ಬಾದಗಡ ಅಂತ ಕೇಳಿದ್ರ, ತುಸು ಸಣ್ಣ ಹೆಂಡತಿ ಕಡೆ ಬಾಳ ಪ್ರೀತಿ ಇದ್ದವು, ಕಾಳಜಿ ಇತ್ತು.
ಏನಾಗಿತ್ರಿಪ್ಪ? ಕಾಜಿ ಇತ್ತೇನ್ರಿ ಅಟ್ಟ? ಹಾ
ಈಗ ಹೆಂಗ ಅಮೋಕ್ಷದನ ಜಾತ್ರೆ ನಡೆದದಿಲ್ಲ, ಹಂಗ ಒಂದ್ ಊರಾಗ ಜಾತ್ರೆ ನಡೆದಿತ್ತ.
ಹೌದ್ರಿ, ಒಂದ ಊರಾಗ್ರಿ.
ಹೌದು, ಆ ದೊಡ್ಡಕ್ಕಿ ಹೆಂಡತಿ ಈಗ ನೋಡ್ರಿ, ಗಂಡ ಮಕ್ಳಿಗೆ ದೇವ್ರು ಬಂದ್ರ ಗಂಡಸರು ಹೆಂಗ್ ಹೆಂಗ್ ಮಾಡ್ತಾರ?
ಹೌದ್ರಿಪ್ಪ. ಗುಂಡ್ ಹೊಡ್ಕೋತಾರ್ರಿ.
ಗುಂಡು ಹೊಡ್ಕೋತಾರ, ಹೊಟ್ಟಿಗೆ ಅಲಗ್ ಬಡ್ಕೋತಾರ.
ಹೌದ್ರಿಪ್ಪ.
ಹೆಣ್ಮಕ್ಳಿಗೆ ದೇವ್ರು ಬರ್ತಾರ ಬಾಳ್ ಕೆಟ್ರಿ.
ಮಾಡ್ತಾರೇನ್ರಿ?
ಅಲ್ಲಿ ಬಾದಗಾಡಿ ಏನಾಗಿತ್ತಪ್ಪ ಅಂತ ಕೇಳಿದ್ರ, ಆ ದೊಡ್ಡ ಹೆಂಡತಿಗೆ ದೇವ್ರು ಬಂದ್ ಬಿಡ್ತತ್ರಿ.
ಹೌದ್ರಿಪ್ಪ. ಅವಾಗ ಏನಾತ್ರಿಪ್ಪ?
ಕೈ ಆಕಿ ದೊಡ್ಡ ಹೆಣ್ಮಗಳ ಕೈಯಾಗ ಒಡಮರ್ಕೊಂಡ್ ತಲೆಯಾನ ಜುಟ್ಟ ಎಲ್ಲ ಹೆಂಬರಿಕೆ ಒಗದ ಸೆರ್ಗ ಒಂದು ಸ್ವಾಟಕ್ ಸುತ್ತಿ.
ಹೌದ್, ಹೇಳವ್ವ ಹೇಳವ್ವ.
ಏಯ್
ಬಂಡರ್ತಾರೋ ಗುಲಾಬ.
ಏಯ್ ನನಗಲ್ಲೋ, ಆ ಗೌಡನ ಹೆಂಡತಿಗೆ ದೇವ್ರು ಬಂದಿತ್ತಂತ.
ಮತ್ತಾರಿಗ್ರಿ? ಆ ಅವ್ರದೇನ್ರಿ? ಹೌದ್ ಹೌದ್ರಿ.
ಹಾ, ಅಂತ ಅಲ್ಲಿ ಊರಾಗಿನ ಜನ ಅಂದ್ರ ಅವರು, ಮತ್ತ ಗೌಡನ ದೊಡ್ಡ ಹೆಂಡತಿಗೆ ದೇವ್ರು ಬಂದದ, ಮತ್ತ ಆ ಗೌಡನ್ ಕರ್ರಿ ಅಂದ್ರ ಅವ್ರು.
ಏನಂದ್ರಿಪ್ಪ? ಹೌದು. ಅವಾಗ ಏನಾತ್ರಿಪ್ಪ ಮುಂದ?
ಇದು ಗೌಡ ಹೋಗಿ ಪಾಲಕ್ಕಿ ಬಡಿಯಾಗ ಮಕ್ಕೊಂದಿತ್ರಿ, ಎಬ್ಸಿದ್ರಿ ಇದನ್ನ.
ಚಂತನ ಓಡ್ಯಾಡಿ
ಓಡಾಡಿ ಮಕ್ಕೊಂದಿತ್ರಿ. ಹೇಳಿ ಗೌಡತಿಯಾರಿಗೆ ದೇವ್ರು ಬಂದತ್ರಿ, ಹೋಗಿ ಕಾಲ್ ಹಿಡ್ರಿ ಅಂದ ಕೂಡಲೇ ಕಾಲ್ ಹಿಡಿದು ಹೇಳುತ್ತಾಯಿ ಹತ್ರಿ ಹೆಂಡತಿ ಕಾಲ್ ಹಿಡಿದು.
ನಿದ್ದಿಗಣ್ಣಾಗ್ರಿ.
ಹಾ, ಈಕಿ ಚಾಲು ಮಾಡಿದಳು.
ಹೌದ್ರಿಪ್ಪ. ಏನತ್ರಿಪ್ಪ?
ಏ ಗೌಡ,
ಹಾ ಹೇಳಪ್ಪ.
ಏ ಗೌಡ, ಹೊಟ್ಯಾಗ ಗಂಟೆ ಅದು ಗುದುಮರಿ ಹಿಡಿಸೋದು ಮಗನ.
ಹಾ ಹೇಳವ್ವ. ಇದನ್ನ ಯಾವ ದವಾಖಾನೆ ಹೇಳ್ರಿ ಗಂಟ?
ಏ, ಇದು ದವಾಖಾನೆಗೆ ಆದ್ರೆ ಕಡಿಮೆ ಆಗುದಿಲ್ಲ.
ಮತ್ತೇನಾಕದಿರುವ?
ಊರಾಗಿನ ಇದಿಮೆ ಬಂದು ಓಣ್ಯಾಗಿನ ಎಲ್ಲ ಕಾಡಾಟ ಬಾಳ ಚಾಲು ಮಾಡ್ಯಾಳು.
ಹೌದು ಹೌದು.
ಮರ್ಗವು ಬಂದು ಒಂದು ಕ್ವಾಣ ಕಡದ್ರೆ ಕಡಿಮೆ ಆಗ್ತದೋ ಅಂದಳಕ್ಕಿ.
ಕ್ವಾಣ ಬೇಡ ಹೋಂತಾನ ಕಡೆ ಅಂದಾಡ್ರಕ್ಕೆ. ಕ್ವಾಣ ಯಾರು ತನಾಗಲತ್ತ.
ಇಟ್ಟಂದ ಕೂಡ್ಲೆ ಅವ ಯಾನಂದ, ತಾಯಿ ನಿನ್ನ ಮಾತ ಪಾಲಸ್ತನ ಬಂಡ್ರ ಕೊಡಂದ.
ಏನಂತಾರಿಪ್ಪ? ಹೌದು
ಗೌಡ್ತಿ ಬಂಡ್ರ ಕೊಟ್ಳು.
ಹೌದು ಹೌದ್ರಿಪ್ಪ.
ಇನ್ನು ಕೈ ಬಿಡ್ರಂದ.
ಹೌದ್.
ಏ ಗೌಡ, ಇಟ್ಟೋತನ ಊರು ಮಾತಾತು, ಇನ್ನು ಮನಿ ಕಡೆದ ಒಂದು ಮಾತೈತು,
ಹಾ ಹಾ ಹೇಳುವ, ಇನ್ನೊಂದು ಮಾತೇನೈತಿ? ಹಾ ಹೇಳುವ ಹೇಳುವ.
ಮನಿ ಕಡೆ ಒಂದು ಮಾತೈತಿ.
ತ್ರಾಸ ಮಾಡ್ಕೋಬೇಡವ.
ಏನ್ ಮಾತೈತಿ ಅಂತ ಕೇಳಿದ್ರ, ಹೊಸ ಕುದುರೆ ಬರಂಟೆ ಹಳಿ ಕುದುರೆ ಕಡೆನ ಪರವಾಗಿದೆಯಲ್ಲೋ ಗೌಡ ಚಾಲು ಮಾಡಿದ್ರಿ.
ಏ ಯವ್ವ, ಏನ ಇಂತ ಇದು ಏನಾತ್ರಿಪ್ಪ ಅದ್ರ ತತ್ಪರ?
ಗೌಡ ಏನ್ ಮಾಡಿದ ಅಂತ ಕೇಳಿದ್ರ, ಹೊಸ ಹೆಂಡತಿ ಆಗಂಟೆ ಹಳಿ ಹೆಂಡತಿ ಕಡೆ ಹೋಗೋದೇ ಬಿಟ್ಟಿದ್ರಿ ಅವ್.
ಹಾ ಹಿಂಗೈತೇನ್ರಿ ತತ್ಪರ?
ಹಿಂಗ ಆಗ್ಬಾರ್ದು ಮಗನ ಮಾತಿನ ತಾತ್ಪರ್ಯ.
ಹಾ ಹಾ
ಗೌಡನ ಹೆಂಗ ದಾರಿ ತರಬೇಕು ಅನ್ನೋದು ಹೆಣ್ಮಕ್ಳ ಬಲ್ಲಿ ಇರ್ತದ.
ಹೌದ್ರಿಪ್ಪ.
ಹಂಗ ಇವತ್ತಿನ ದಿವಸ ತಾವೆಲ್ಲರೂ ಕೂಡಿಕೊಂಡು ಸರ್ಜೋಡಿ ಸಹ ಕಲಾವಿದರು ಒಂದು ವಿಷಯ ಇಟ್ಟಾರ.
ಹೌದ್. ಏನ್ ಇಟ್ಟಾರಿಪ್ಪ ವಿಷಯ?
ಜಗತ್ತದೊಳಗೆ ಏನ ಭಂಡಾರ ಶ್ರೇಷ್ಠದೋ, ಏನ ಕಾಂಬಳಿ ಶ್ರೇಷ್ಠದೋ?
ಹೌದ್. ಹೌದ್ರಿಪ್ಪ.
ಏನು
ಭಂಡಾರ ಮತ್ತು ಕಂಬಳಿ.
ಕಂಬಳಿ ವಿಷಯನ ಇಟ್ಟಾರ.
ಹೌದು.
ಇಟ್ಟು ಇದೇ ಒಂದು ಹಾಡ ಹಾಡಿದ್ ನೀವೆಲ್ಲಾರು ಕೇಳಿರಿ.
ಏನ್ರಿಪ್ಪ ಹಾಡ?
ಅದೇನು ಲಂಗಾದಾಗ ಏನೋ ಯಾರ ಕಂಡ್ರತ್ರಿ,
ಹಾ, ಲಂಗ ದಾವಣಿ ಆಗತ್ ನೋಡ್ರಿ. ಲಾವಣ್ಯ
ಏನ
ಫೋನ್ ನಂಬರ್ ಬೇಕತ್ರ, ಬ್ಲಾಕ್ ಆಗ್ಯಾರ ಈಗ ಅವು.
ಅಲ್ಲ, ನಾನೊಂದ್ ಮಾತು ಹೇಳ್ತೀನಿ, ನೀವೆಲ್ಲರೂ ತತ್ವಜ್ಞಾನಿಗಳಿದ್ರಿ. ಇದು ರಾಯಬಾಗ ತಾಲೂಕು ಮಾವಿನ ಹೊಂಡ.
ಹೌದು, ಮಾವಿನ ಹೊಂಡ.
ನೀ ಅಂತ ಮಂಡದಿವೋ?
ನಾ ಜಗಮಂಡ ಅದ ನೋಡ್ರಿ.
ಇದು ಮಾವಿನ ಹೊಂಡ ಹೆಂಗಂತ ಕೇಳಿದ್ರೆ ರಾಯಬಾಗ ತಾಲೂಕು, ಬೆಳಗಾವಿ ಜಿಲ್ಲಾ. ಇದಕ್ಕೊಂದು ಇತಿಹಾಸದ ಸಕ್ಕರೆ ಜಿಲ್ಲಾ, ಅಕ್ಕರೆ ತಾಲೂಕು, ನಕ್ಕರೆ ಗ್ರಾಮ ಯಾವ್ದಂತ ಕೇಳಿದ್ರೆ ಅದು ಮಾವಿನ ಹೊಂಡ ಗ್ರಾಮ ಪುಣ್ಯಾತ್ಮರೇ, ಮಾವಿನ ಹೊಂಡದ.
ಹೌದ್ರಿಪ್ಪ, ಹೌದು.
ಇದಕ್ಕೆ ಇತಿಹಾಸದ.
ಏನೈತ್ರಿಪ್ಪ ವ್ಯತ್ಯಾಸ?
ನಿಮ್ಮೆಲ್ಲಾರ ಪ್ರೀತಿ ಎಂತಾದಂತ ಕೇಳಿದ್ರೆ ಡೊಳ್ಳಿನ ಹಾಡಿಕೆ ಮ್ಯಾಲ ನೀರಾಗ ಹೋಗಿದ್ರು ಮುಣಗಂಗಿಲ್ಲ, ಬೆಂಕಿಯಾಗ ಹೋಗಿದ್ರು ಸುಡಂಗಿಲ್ಲ, ಗಾಳಿಗೆ ಹೋಗಿದ್ರ ಹಾರಂಗಿಲ್ಲ, ಅಂಗಡಿಯಾಗಿಟ್ಟು ಮಾರುವಂತದಲ್ಲ, ತಕಡಿಯಾಗಿಟ್ಟು ತೂಗ್ತಾನಂದ್ರ ತೂಗಂಗಿಲ್ಲ.
ಎಂತಾದೈತ್ರಿಪ್ಪ?
ಅಂತ ಪ್ರೀತಿ ಎಲ್ಲಿ ಐತೆ ಅಂತ ಕೇಳಿದ್ರೆ ಅದು ಮಾವಿನ ಹೊಂಡ ಗ್ರಾಮದೊಳಗೆ ಸಭಾದೊಳಗೆ ಕೈ ಎತ್ತಿರ್ತಕ್ಕಂಥ ಮಾತು ನನ್ನ ಆತ್ಮೀಯ ಬಂಧುಗಳೇ.
ಹೌದ್ರಿಪ್ಪ, ಹೌದು. ಆಯ್ತ್ ಆಯ್ತ್.
ದೈವವಿದ್ದಲ್ಲಿ ದೇವರೈತಿ, ದೇವರಿದ್ದಲ್ಲಿ ಜಾತ್ರೆ ಐತಿ, ಜಾತ್ರೆ ಇದ್ದಲ್ಲಿ ಮಂದಿ ಐತಿ, ಮಂದಿ ಇದ್ದಲ್ಲಿ ಮಾತೈತಿ, ಮಾತಿಗೊಂದು ಮರ್ಯಾದೆ ಐತಿ. ಇಲ್ಲಿ ನೀನ ಮಾತಾಡಬಾತನ್ನ,
ಇಲ್ಲವ್ರ ಮಾತಾಡ್ರಿ.
ಇಲ್ಲಿ ಜ್ಞಾನದ ಜಗಳ ನಡೆದೈತಿ.
ಹೌದ್ರಿಪ್ಪ.
ಹೇಳಿದಳು ನಮ್ಮ ಶಾಂತಕ ಬಾಳ ಚಂದ, ಲಂಗಾದ ಉನ್ಯಾಗ ಚಂದ ಕಾಂತಿ ಲಾವಣ್ಯ.
ಹೌದು. ಏ ಡಾಮಡಿ ಬಿಡಕ್ ಹೋಗಿದ್ದೇನ, ಸುಮ್ ಕುಂದ್ರಲ್ಲ.
ನಾನೊಂದು ವಿನಂತಿದಿಂದ ತಮ್ಮಲ್ಲಿ ವಿನಂತಿ ಅದ, ನಂದು ಒಂದು ವಿನಂತಿ ಅಲ್ಲ, ಇಡೀ ಸಮಾಜ ಹಾಲು ಮತ ಸಮಾಜವೇ ನಿಮಗೆ ವಿನಂತಿ ಮಾಡ್ಕೊಂಡದ.
ಏನ್ರಿಪ್ಪ? ಹೌದ್. ಮಾಡ್ಕೊಂಡಾರಲ್ರಿಪ್ಪ.
ಏನಂತ ವಿನಂತಿ ಅದ?
ಏನ್ರಿಪ್ಪ?
ಜಗತ್ತದೊಳಗ ಅಶ್ಲೀಲ ಡೊಳ್ಳಿನ ಪದಗಳನ್ನು ಹಾಡ್ಲಿಕ್ಕೆ ಹೋಗ್ಬೇಡ್ರಿ, ಜಾನಪದ ಹಾಡ್ಲಿಕ್ಕೆ ಹೋಗ್ಬ್ಯಾಡ್ರಿ ಅಂತ ಸಮಾಜದವರು ಹಿರಿಯರು ಗಜ್ಜಿಗೊಮ್ಮೆ ಮೀಟಿಂಗ್ ಮಾಡ್ಲಾಕತ್ತಾರ, ತಮಗೆಲ್ಲರಿಗೂ ಹೇಳಾಕತ್ತಾರ, ತಮಗೆಲ್ಲ ಸೋಷಿಯಲ್ ಮೀಡಿಯಾದಾಗ ಬಿಟ್ಟಾರ.
ಹೌದು. ಹೌದ್ರಿಪ್ಪ.
ಅವರು ಹೇಳಿದವ್ರದ್ದು ತಲೆ ಕೆಟ್ಟೈತೋ
ಹೌದು. ಏನ್ ಹಾಡಾರ ತಲಿ ಕೆಟ್ಟಾಯ್ತು?
ಏನು ನಿಮ್ಮದು ತಲೆ ಕೆಟ್ಟೈತೋ?
ಹೌದು. ನಾವ್ ಹಾಡವ್ರ ಹತ್ತಾರ, ಅವ್ರ ಏನ್ ಮಾಡವ್ರತ್ರಿ?
ಹಾಡವ್ರ ತನ್ಲೆಲ್ಲ ಅವ್ರ ಬಾಯಿಲೆ ಮುಂದಿನ ಸಂದಿಗೆ ಅದು ಅದಕ್ಕದ ನೋಡು.
ಹೌದ್.
ಇಡೀ ಸಮಾಜದಾಗ ಬಾಗಲಕೋಟೆ ಒಳಗೆ ಇಡೀ ಆಲ ಕರ್ನಾಟಕ ಮಹಾರಾಷ್ಟ್ರ ಎಲ್ಲಾ ದೇವ ಋಷಿ ಮುನಿಗಳನ್ನ ಕರೆಸಿ, ಪೂಜ್ಯರನ್ನ ಕರೆಸಿ, ರಾಜಕೀಯ ವ್ಯಕ್ತಿಗಳನ್ನ ಕರೆಸಿ ಡಂಗರ ಸಾರ್ಲಾಕತ್ತಾರ.
ಹೌದ್.
ನೀವು ಲಂಗಾದವನ್ಯಾಗ ಚಂದ ಕಾಂತಿ ಲಾವಣ್ಯ.
ಲಾವಣ್ಯ.
ನೋಡ್ರಿ ಅವ್ರ ಲಾವಣ್ಯ ಹೆಂಗದಾಳ
ನೋಡ್ರಿ. ಯಾರ ನಾನು ಇದ್ರ ಒಳಗೆ ಜಾನಪದ ಮೊದಲು ಡೊಳ್ಳಿನ ಪದ ಬಂದು ಅಂದ್ರೆ ನಮಗೆ ಮೊದಲು ಹುರುಪ್ ಹೇಳ್ತಿತ್ತು. ಮೊದಲು ಜಾನಪದ ಹಾಡಿದವ್ರು 3 ವರ್ಷದಿಂದ ಸಿದ್ದರಾಮಯ್ಯ ಬಂದಾಗ ಒಮ್ಮೆ ಏನದನ್ನ ಇತಿಹಾಸ ಆಗ್ಬಿಟ್ಟ, ಜಾನಪದ ಬಿಟ್ಟು ಬಿಡ ಅಂದ ಕೂಡಲೇ ಅವತ್ತಿಗೆ ನಾವು ಜಾನಪದ ಬಿಟ್ಟಿದ್ವಿ.
ಹಾಡಿದಾರಲ್ರಪ್ಪ.
ಇವತ್ತಿಗೆ 3 ವರ್ಷ ಆಯ್ತು ನಾವು ಎಲ್ಲಿನೂ ಹಾಡಂಗಿಲ್ಲ.
ನಾವ್ ಹಾಡಿ ಇಲ್ಲ.
ತಮ್ಮಲ್ಲಿ ನೀವು ಹಾಡಾಕತ್ತೆ ನಿಮಗೆ ಕೆಟ್ಟ ಅನ್ನಂಗಿಲ್ಲ, ನೀವು ಸುಮಾರು ಅನ್ನಂಗಿಲ್ಲ, ನೀವು ಡೂಪ್ಲಿಕೇಟ್ ಅನ್ನಂಗಿಲ್ಲ.
ಹೌದ್
ಸಮಾಜದವ್ರು ನಿಮಗೆಲ್ಲ ಇಟ್ಟು ತಿಳಿಸಿ ಹೇಳಿದ್ರು ಕೂಡ ನೀವು ಜಾನಪದ ಹಾಡ್ತೀರಂದ್ರೆ ಏನ ಅವ್ರದ್ದು ತಲೆ ಕೆಟ್ಟದೋ, ಏನು ನಿಮ್ಮದು ತಲೆ ಕೆಟ್ಟದೋ, ಏನ ಅವ್ರದ್ದು ಕರೆಕ್ಟೋ, ಏನ ನಿಮ್ಮದು ಕರೆಕ್ಟು, ಇದು ತಾವು ಹೇಳ್ಬೇಕಿದು ವಿನಂತಿ ಅದ ನಿಮಗ.
ಹೌದು ಹೌದು ಹೇಳ್ತಾರಲ್ರಿ ಮುಂದಿನ ಸಂದಿಗೆ.
ಯಾಕ್ರಿ ಮತ್ತೆ ಇಲ್ಲೆಲ್ಲ ಹೆಣ್ಮಕ್ಳು ಕೂತಾರು, ನೀವು ಹೆಣ್ಮಕ್ಳದ್ರಿ, ಇಲ್ಲಿ ಹೆಣ್ಮಕ್ಳದಾರ, ನೀವು ಹೆಣ್ಮಕ್ಳದ್ರಿ, ಇದು ನಿಮಗೆ ಶೋಭೆ ಬರ್ತದೆ ಯಾರು?
ಏನಿಲ್ರಿಪ್ಪ ಅವ್ರಿಗೆ. ಆಯ್ತು ಅಕ್ಕ, ನೀ ನನ್ನ ಕಡೆ ಇದೆ ಅಕ್ಕ ಗಪ್ಪ,
ಅವ್ನು ಡಿಪ್ಲೊಮಾ ಮುಗ್ಸ್ಯಾನತ್ತ ಅದ್ರಾಗ.
ನನಗೊಂದು ಅರ್ಧ ತೊಂಬಕ್ಕ ನೀ.
ಅದಕ್ಕ ಇದೊಂದು ತಾವು ವಿನಂತಿ ಅದ, ಇದು ವಿಶ್ಲೇಷಣವಾಗಿ ತಾವು ಹೇಳ್ಬೇಕು.
ಹೌದು,
ಮುಂದೆ ಮೀಡಿಯಾ ಅದಾವ, ಸೋಷಿಯಲ್ ಮೀಡಿಯಾ ಅದ, ಎಲ್ಲಾರ್ಗಿ ಗೊತ್ತದ. ಡಂಗರ ಸಾರ್ಲಕತ್ತೆ, ಅವ್ರದ್ದು ಕರೆಕ್ಟು ನಿಮ್ದು ಕರೆಕ್ಟು, ಇದಕ್ಕೆ ಏನು ಶೋಭೆ ಬರ್ತದ ಏನಿಲ್ಲ, ಇದನ್ನ ತಾವು ಹೇಳ್ಬೇಕ ತಮ್ಮಲ್ಲಿ ಒಂದು ವಿನಂತಿ ಅದ, ವಿನಂತಿ ಅದ.
ಹೌದ್ ಹೇಳ್ತಾರಲ್ರಿ, ಹೇಳ್ತಾರ.
ಹಾ, ಇನ್ನ ವಿಷಯ
ಏನ್ರಿಪ್ಪ ವಿಷಯ?
ಭಂಡಾರ ಮತ್ತು ಕಂಬಳಿದಿಟ್ಟಾರ. ಇನ್ನೊಂದು ನಮ್ಮ ಅಧ್ಯಕ್ಷರು ಹೇಳಿದ್ರಿ ಇಲ್ಲಿ ಗುಡಿ ಕಮಿಟಿ ಅವರು,
ಏನ್ ಹೇಳ್ಯಾರಿಪ್ಪ ಅಧ್ಯಕ್ಷರು?
ಸಂಧಿ ಸಂಧಿಗೆ ಒಂದೊಂದು ಪ್ರಶ್ನೆ ಕೇಳಬೇಕು, ಹಾಲು ಮತದೊಳಗೆ ಇರಬೇಕು, ಬರ್ತಿದ್ರೆ ಬರ್ತೈತೆ ಅಂತ ಹೇಳ್ಬೇಕು, ಇಲ್ಲಾಂದ್ರೆ ಇಲ್ಲ ಅಂತ ಹೇಳ್ಬೇಕು.
ಹೌದು, ಇಲ್ಲ ಅಂತ ಹೇಳ್ಬೇಕು.
ಇವತ್ತು ನಮ್ಮ ಪ್ರಶ್ನೆ ಹೆಂಗತ್ತ ಕೇಳಿದ್ರ,
ಹೆಂಗ್ರಿಪ್ಪ ನಮ್ಮ ಪ್ರಶ್ನೆ?
ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಉದ್ವಿಜ 21 ಲಕ್ಷ, ಜಲಜ 21 ಲಕ್ಷ, ಇರಿವಿ 84 ಲಕ್ಷ ಜೀವಿ ರಾಶಿಗಳನ್ನು ತಿರುಗಿ ತಿರುಗಿ ಶ್ರೇಷ್ಠವಾಗಿರ್ತಕ್ಕಂಥ ಮಾನವ ಜನ್ಮಕ್ಕೆ ಹುಟ್ಟಿ ಬಂದೀವಿ.
ಹಿಂಗ ಬಂದ ಬಳಕ್ರಿ
ಹುಟ್ಟಿ ಬಂದಿವಂದ ಬಳಕ ಭಗವಂತ ನಮ್ಮನ್ನು ಹುಟ್ಟಿಸ್ಯಾನಂದ್ರೆ ನಾವು ಹೆಂಗ್ ಮಾಡ್ಬೇಕು ಜಗತ್ತದೊಳಗೆ ಜೀವನ ಅಂತ ಕೇಳಿದ್ರ, ಸಾಲ್ಯಾಗ ಮಾಸ್ತರ ಹುಡುಗರಿಗೆ ಸಾಲಿ ಕಲಿಸ್ತಿರ್ತಾನ ಸಾಲ್ಯಾಗ.
ಹೆಂಗ್ರಿಪ್ಪ? ಸಾಲ್ಯಾಗ್ರಿ. ಹೌದ್,
ಏಯ್ ಪುರಾಣ ಮೂಟ್ ಬಿಡನ್ರ ಆಯ್ತಲ್ಲ, ಒಂದು ಕ್ಯಾಲಿ ಹಾಡಿ ಸರ್ಜೋಡಿ ಸಕಲಾದ್ರ ಹೋಗ್ತದೆ ತಾವೆಲ್ಲ ಕೂಡ ಕ್ಯಾಲಿ ಹಾಡಿ ಸರ್ಜೋಡಿ ಸಕಲಾದ್ರ ಪಾಳಕ್ ತಾವೆಲ್ಲ ಕೂಡ ಭಕ್ತಿ ಪೂರ್ವಕ ಕೂತ್ ಕೇಳ್ಬೇಕ ತಮ್ಮಲ್ಲಿ ವಿನಂತಿ.
ಪುರಾಣ ಇಲ್ರಿ ಇದು. ಹಾಡಾಡತ್ತ ಬಿಡ್ರಿ ಅವ್ರು. ಈಡತ್ ಹೇಳೋರು ನೀವು, ಬ್ಯಾಡನವ್ರು ನೀವು. ಆಯ್ತು ತಡ್ರಿ.